ನಮಸ್ಕಾರ ಫ್ರೆಂಡ್, ನಾವಿವತ್ತೊಂದು ಮದುವೆಗೆ ಹೋಗಿದ್ವಿ. ನೋಡ್ಬಿಟ್ಟು ನಾನೇ ಶಾಕ್ ಆದೆ. ಎಂಟ್ರೆನ್ಸು ಒಳಗಡೆ ಹೋದ್ವಿ. ಹೋದ ತಕ್ಷಣ ಒಂದು ಮೆನು ಕಾರ್ಡ್ ಕೊಟ್ಟರು. ಅದರಲ್ಲಿ ಒನ್ ಫಿಫ್ಟೀನ್ ಎಬೋ ಇತ್ತು ಐಟಮ್ಸು. ಮೆನು ಕಾರ್ಡ್ ನೋಡಿಬಿಟ್ಟೆ ಶಾಕ್ ಆದ್ವಿ. ಮೆನು ಕಾರ್ಡಲ್ಲಿ ಅಷ್ಟು ಐಟಮ್ ಹಾಕಿದ್ರು. ಎಲ್ಲ ಬೊಕ್ಕೆ ಸಿಸ್ಟಮು. ಹೋದ ತಕ್ಷಣ welcome drink ಕೊಟ್ಟರು. Welcome drink ಬೇರೆ ಬೇರೆ ಫ್ಲೇವರು, ಯಾವ ಫ್ಲೇವರ್ ಬೇಕೋ ಆ ಥರ welcome drink ತೊಗೊಂಡು ಒಳಗೋದ್ವಿ. ಡಾಲ್ welcome ಮಾಡಿದ್ರು. ನನ್ನ ಮಗ್ಳದ್ದು ನೋಡಿ ಭಯ ಪಟ್ಬಿಟ್ರು. ಆಮೇಲೆ ಫೋಟೋಶೂಟ್ಗೆ ವೆರೈಟಿ ಮಾಡಿದ್ರಲ್ಲಿ. ಯಾವ ಬೇಕೋ, ಯಾವ ಡಿಸೈನಲ್ಲಿ ಬೇಕೋ ಫೋಟೋಶೂಟ್ ಅವ್ರು ಮಾಡಿಸ್ಕೋಬೋದಿತ್ತು. ಫೋಟೋಶೂಟ್ ಹತ್ರ ಎಲ್ಲ ನಮ್ಮ ಮಗಳು ಹೋಗೋಗಿ ಅವರು ಫೋಟೋಶೂಟ್ ಮಾಡಿಸ್ಕೊಂಡು ತುಂಬ ಖುಷಿಪಟ್ಟರು. ಚೆನ್ನಾಗಿ ಡಿಸೈನ್ ಮಾಡಿದರು ಎಲ್ಲ ಕಡೆನ. ಎಲ್ಲರೂ ಹೋಗಿ ಫೋಟೋಶೂಟ್ ಮಾಡಿಸ್ಕೊಳ್ಳಿ ಅಂತ ಫೋಟೋಶೂಟ್ ತೊಗೊಂಡು ರಿಸೆಪ್ಷನಿಗೆ ಹೋದ್ವಿ. ರಿಸೆಪ್ಷನ್ನಿಗೆ ಹೋಗ್ತಾಯಿದ್ವಿ, ತುಂಬ ಜನ ಇದ್ದರು. ವೆಯ್ಟ್ ಮಾಡಿಕೊಂಡು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ತುಂಬ ಜನ ಇದ್ದರು, ಚೆನ್ನಾಗಿತ್ತು. ಆಮೇಲೆ ಊಟಕ್ಕೆ ಹೋದ್ವಿ. ಊಟಕ್ಕೆಲ್ಲ buffet system, South Indian, North Indian, idli stall, ಎಲ್ಲ ಥರ ವೆರೈಟಿ ಇತ್ತು. ಯಾರಿಗೇನು ಬೇಕೋ ಅದನ್ನು ಹಾಕಿಸ್ಕೊಂಡು ಹೋಗಿ ತಿನ್ಬೋದು. ವೆರೈಟಿ ಇತ್ತು, ಚೆನ್ನಾಗಿತ್ತು ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ. ಪಿಜ್ಜಾನೂ ಇತ್ತು, ಮೊಮೋಸು, ಪಿಜ್ಜಾ ಎಲ್ಲ ನನ್ನ ಮಗಳಿಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲಾಗಿ ಕಾಸ್ಟ್ಯೂಮ್ ಹಾಕ್ಕೊಂಡು ಅವರು ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ಬಾದಾಮ್ ಡ್ರಿಂಕ್ ಮಿಕ್ಸ್ ಮಾಡಿಕೊಡ್ತಾ ಇದ್ದಾರೆ ನೋಡಿ. ಇದು ಮಾರ್ನಿಂಗ್ದು ಮೆನು. ಮಾರ್ನಿಂಗಲ್ಲೂ ಅಷ್ಟೇ ತುಂಬ ವೆರೈಟಿ ಫುಡ್ಡು ಮೆನು ಹಾಕಿದ್ರು. ಇದರಲ್ಲಿ ಹೋಟ್ಲಲ್ಲಿ ಹೋದಾಗ ಮೆನು ಕೊಟ್ಟೋ ರೀತಿ ಮೆನು ಕೊಟ್ಟರು. ರಾಜ ಮರ್ಯಾದೆಯಿಂದ ಊಟ ಹಾಕಿದ್ರು ನೋಡಿ. ತಟ್ಟೆ ಗ್ಲಾಸಲ್ಲಿ ವಾಟರು, ಆರತಿ ಮಾಡಿ ಹಣೆಗೆ ತಿಲಕ ಇಟ್ಟು ಆಮೇಲೆ ಹಾರ ಹಾಕ್ಬಿಟ್ಟು ಸನ್ಮಾನ ಮಾಡೋ ರೀತಿ ಮಾಡಿದ್ರು ಊಟಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮಗಳು ಬೇಡ ಅಂತ ಇದ್ದರು. ದೇವರು ಕೊಟ್ಟರೆ ತುಂಬ ಶ್ರೀಮಂತಿಕೆ ಕೊಡಬೇಕು, ಇಲ್ಲಾಂದರೆ ತೀರಾ ಬಡವರಾಗಿರಬೇಕು. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿದ್ದರೆ ಇಷ್ಟೇ ಜೀವನ, ಬರೀ ಕನ್ಸು ಕಾಣಬೇಕು ಅಷ್ಟೇ, ಏನು ಮಾಡೋದಕ್ಕಾಗಲ್ಲ. ಮತ್ತು ಮುಹೂರ್ತಕ್ಕೆ ಅಕ್ಷತೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಗೊತ್ತಾ? ನೋಡಿ ಇಲ್ಲಿ ಈ ರೀತಿ ಪ್ಯಾಕ್ ಮಾಡಿ ಅಕ್ಷತೆ ಕೊಟ್ಟಿದ್ದಾರೆ ಮುಹೂರ್ತಕ್ಕೆ ಅಕ್ಷತೆ ಹಾಕೋದಕ್ಕೆ.